ಅವ್ರಿಗಿಂತ ಮಿಗಿಲಾಗಿ ಒಂದು ರೋಬೋಟ್ನ ಚಿತ್ರರಂಗಕ್ಕೆ ನಾವು ವಿಭಿನ್ನ ರೀತಿಯಲ್ಲಿ ಬಿಡುಗಡೆ ಮಾಡಬಹುದಿಲ್ಲ. ನಾವು ನನ್ನ ಜೀವಿತ ಕ್ರಿಯೇಷನ್ ಬಗ್ಗೆ ಎರಡು ಮಾತು ಹೇಳ್ತೀನಿ. ಜೀವಿತ ಕ್ರಿಯೇಷನ್ ನಾವು ಸಮಾಜದ ಒಂದು ಹಳ್ಳಿ ಸೊಗಡು ಅಥವಾ ವಿಭಿನ್ನ ಚಿತ್ರಗಳನ್ನು ನೀಡುವ ವಾಸ್ತವ ಕಥೆಯನ್ನು ಇಟ್ಕೊಂಡು ಚಿತ್ರ ಮಾಡುವ ಒಂದು ಇದಾಗಿದೆ. ಮೊದಲನೇದಾಗಿ ದಕ್ಷಯಜ್ಞ ಅಂತ ಮಾಡಿದ್ವಿ 16ರಲ್ಲಿ, ಅದು ಒಂದು ವಾರಣಾಸಿ ನ್ಯಾಷನಲ್ ಅವಾರ್ಡ್ ಬಂತು. ನಂತರ ತರ್ಲೆ ವಿಲೇಜ್ ಮಾಡಿದ್ವಿ, ನಿಮಗೆಲ್ಲ ಗೊತ್ತಿದೆ. ನಂತರ ಅದಾದಮೇಲೆ ಹೂವಿನಾರ ಅಂತ ಮಾಡಿದ್ವಿ, ಸ್ಟೇಟ್ ಅವಾರ್ಡ್ ಬಂತು. ಅದಾದಮೇಲೆ ಋತುಮತಿ ಅಂತ ಒಂದು ಚಿತ್ರವನ್ನು ಮಾಡಿದ್ವಿ. ಅದು ಇದಾದಮೇಲೆ ಈಗ kuntebille ಅಂತ ಮಾಡಿದ್ದೀನಿ. kuntebille ಅಂತಕ್ಕಂಥದ್ದು ಹಳ್ಳಿಯ ಚೈಲ್ಡ್ಹುಡ್ಡಲ್ಲಿ kuntebille ಏನು ಆಡ್ತಿರ್ತಾರೆ, ಆ ಕ್ಷಣದಲ್ಲಿ ಒಬ್ಬರಿಗೊಬ್ಬರು ಪರಿಚಯ ಆದಂಥ ಅದು ಪ್ರೀತಿನೋ ಅಥವಾ ಮಿತ್ತೋ ಅಥವಾ ಏನು ಕರಿತೀರೋ ಅದು ಏನು ಪರಿಚಯ ಆಗುತ್ತೋ ಅದು ಹಾಗೆ ಬೆಳೆದಾಗ ಸ್ನೇಹ ಮುಂದೊಂದು ದಿನ ಅದು ಲವ್ವಾರ ತಿರುಗ್ಬೋದು, ಸ್ನೇಹನಾರ ತಿರುಗ್ಬೋದು, ಏನು ಬೇಕಾದ್ರೂ ಆಗ್ಬೋದು. ಆ ಒಂದು ಇಲ್ಲ ಯಾವ ಒಂದು 50, 30, 40 ವರ್ಷ ಆದಮೇಲೆ ಇಲ್ಲ ನಾವೆಲ್ಲೋ ಬೇರೆ ಊರಿಗೆ ಹೊಂಟೋಗಿರ್ತೀವಿ, ಇಲ್ಲ ಹುಡುಗಿ ನೋಡ್ಬೇಕನ್ರಿ ಅವಳು ನನ್ನ ಜೊತೆಲಿ ಬೆಳೀತಿದ್ದೋ ಒಂದು ನಮಗೆ ಕಾಡಕ್ಕೆ ಶುರುವಾಗುತ್ತೆ, ಪ್ರತಿಯೊಬ್ಬರಿಗೂ ಕಾಡಕ್ಕೆ ಶುರುವಾಗುತ್ತೆ. ನಿಮ್ಮ ಚೈಲ್ಡ್ಹುಡ್ಡಲ್ಲಿ ನಿಮ್ಮ ಊರಲ್ಲಿ ಎಲ್ಲರೂ ಕೆಲಸ ಮಾಡ್ತಿದ್ದು, ನಿಮ್ಮ ಯಾವ್ದಾರ ಸ್ನೇಹಿತರು ಯಾರೋ ಇದ್ದಾಗ ಇಲ್ಲ ಆಕೆ ನೋಡಬೇಕು, ಏನಾಗಿದ್ದಾಳೆ ಮಗ, ಅವಳೇನು ಬೇರೆ ಕಡೆ ಮದುವೆ ಇದ್ದಾಳೆ, ಚೆನ್ನಾಗಿದ್ದಾಳೆ, ಚೆನ್ನಾಗಿದ್ರೆ ಸಾಕು ಮಗ ಅಂತೀರಿ. ಆ ಥರದ ಒಂದು ಕಾನ್ಸೆಪ್ಟು ಇಟ್ಕೊಂಡು ಹಳ್ಳಿಯ ಸೊಗಡನ್ನು ಹೇಳುವಂಥದ್ದು, ಹಳ್ಳಿಯ ಸೊಗಡನ್ನು ಹೇಳುವಂಥ ಒಂದು ಕುಂಟೆಬಿಲ್ಲೆಯ ಲವ್ ಸ್ಟೋರಿ. ಆ ಲವ್ ಸ್ಟೋರಿನಲ್ಲಿ ಪಕ್ಕ ಒಂದು ನಮ್ಮ ಸಮಾಜದ ಸಂಪೂರ್ಣ ಎಲ್ಲವನ್ನ ಒಂದು ಹಳ್ಳಿಯಲ್ಲಿ ನಡೀತಕ್ಕಂಥ ಘಟನೆಗಳನ್ನು ಎತ್ತಿ ಹಿಡಿದು ಒಂದು ಎತ್ತಿ ಹಿಡಿಯುವ ಒಂದು ಘಟನೆಯೇ ಈ kuntebille ಘಟನೆ.
ಒಂದು 30-35 ವರ್ಷದ ಹಿಂದೆ ನಾನು ಒಬ್ಬ ಕಲಾವಿದನಾಗಬೇಕು ಅಂದ್ಕೊಂಡು ಬೆಂಗಳೂರಿಗೆ ಬಂದಂಥವನು. ಸರಿಯಾಗ ನಮಗೆ ಯಾವುದೇ ಥರವಾದ ಸಹಕಾರ ಮತ್ತು ಸರಿಯಾದ ರೀತಿಯಲ್ಲಿ ನಮ್ಗೆ ಯಾವುದೂ ಆಗದೇ ಇರೋದ್ರಿಂದ ಅದನ್ನು ಬಿಟ್ಟು ನಮ್ಮ ಬಿಸ್ನೆಸ್ ಕಡೆ.
ಸಿದ್ದೇಗೌಡ ಸರ್ ಬ್ರದರು, ನಂದು ಇದೊಂದು 6ನೇ ಸಿನಿಮಾ ಈಗ ಮಾಡಿದ್ವಿ. ಬಟ್ 6ನೇ ಸಿನಿಮಾ ಆದರೂ ಬೆಂಗಳೂರು ಗಾಂಧಿನಗರ ಯಾರು ಅಂತಲೇ ಗೊತ್ತಿಲ್ಲ. ವಿಪರ್ಯಾಸ ಹಂಗೆ ಆಗ್ಬಿಟ್ಟೈತೆ ಇವತ್ತಿನ ಪ್ರಪಂಚದಲ್ಲಿ. ಆದರೂ ಕೂಡ ಈ ಸಿನಿಮಾನ ಅದ್ದೂರಿಯಾಗಿ ಲಾಂಚ್ ಮಾಡಿ ಎಲ್ಲ ಕಡೆ ಪ್ರಚಾರ ಮಾಡಿ ಈಗಲಾದರೂ ನಮ್ಮ ಗಾಂಧಿನಗರದ ನನ್ನ ಹೆಸರು ಗುರುಸ್ಕೊಳ್ಳೋಕ್ಕೆ ಅವಕಾಶ ಸಿದ್ದೇಗೌಡರಿಗೆ ಹೇಳಿದ್ದೀನಿ. ಅಚ್ಚುಕಟ್ಟು ಸಿನಿಮಾ ಮಾಡಬೇಕು, ಒಳ್ಳೆ ಸಿನಿಮಾ ಕೊಡಬೇಕು. ಕೊಟ್ಟಿದ್ದೀವಿ, ದಕ್ಷಯಜ್ಞ ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ, ತರಲೇದು ಒಳ್ಳೆ ಸಿನಿಮಾ ಕೊಟ್ಟಿದ್ದೀವಿ. ಎಲ್ಲ ಸಿನಿಮಾ ಕೊಟ್ಟಿದ್ರು ಕೂಡ ನಮಗೆ ಅಷ್ಟೊಂದು ಇದು ಸಿಗ್ತಾ ಇಲ್ಲ ಚಿತ್ರರಂಗದಲ್ಲಿ.
ಯಾವ ಒಂದಕ್ಕೂ ಇನ್ವಿಟೇಷನ್ ಕೊಡೋದಿಲ್ಲ, ಏನು ಬಂದು ಕರೆಯೋದು ಇಲ್ಲ ಚಿತ್ರರಂಗದಲ್ಲಿ. ನಮಗೇನು ಅಂಥದ್ದೇನು ಇದು ಮಾಡ್ತಾ ಇಲ್ಲ.
ಏನು?
ಸಿದ್ದೇಗೌಡ ಸಾಕಷ್ಟು ಸಲ ಹೇಳಿದ್ದೀನಿ ನಾನು ನೀವು ಸಿದ್ದೇಗೌಡರಿಗೆ.
ಯಾಕೆ ನೀವು ಮೆಂಬರ್ ಇಲ್ವಾ ಇದರಲ್ಲಿ?
ಸರ್
ಇದ್ದಾರೆ ಇದ್ದಾರೆ.
ಅಲ್ಲಲ್ಲ, ಅವ್ರ ನೋವೇನಂತ ಹೇಳಿದ್ರೆ ಸರ್ ಕೇಳ್ತೀನಿ. ಅವ್ರ ನೋವೇನಂದ್ರೆ ಒಂದು ಸ್ಟಾರ್ಗೆ ಹಾಕ ಸಿನಿಮಾ ಮಾಡು ಅಂತ ನನಗೆ ಹೇಳಿದರು.
ಹಾಂ ಹಾಂ
ನಾವು ಒಂದು ಸ್ಟಾರ್ ಸಿನಿಮಾ ಮಾಡಬೇಕು ಅಂತ ಹೋದಾಗ ನಾವು ಉದಾಹರಣೆಗೆ ಒಂದು ಪ್ರಶ್ನೆ ಹೇಳ್ತೀನಿ, ಹೆಂಗ್ ನೋವಾಗಿದ್ದು ಹೇಳ್ತೀನಿ, ಅವನೇ ನೋವು ಯಾಕೆ ಹೇಳ್ತೀನಿ ಅಂದ್ರೆ, ನಾವು ಒಬ್ಬ ಫೇಮಸ್ ಸಿಂಗರ್ ಡೈರೆಕ್ಟರ್ ಕೈಲಿ ಸಾಂಗ್ ಆಡಿಸ್ಬೇಕಿದ ಅಂತ ಅನ್ಕೊಂಡ್ವಿ, ಈ ಸಿನಿಮಾದಲ್ಲಿ ಒಂದು ಆಡಿಸ್ಬೇಕು ಅಂತ. ಆತನಿಗೆ ಫೋನ್ ಮಾಡಿದ್ರೆ, ಅವ್ರ ಅಸಿಸ್ಟೆಂಟ್ ಫೋನ್ ಮಾಡಿದ್ರೆ 5 ಲಕ್ಷ ಇದ್ರೆ ಬನ್ನಿ, ಇಲ್ಲ ಬರಬೇಡಿ. ನಮಗೆ ಹೆಂಗೆ ಒಂದು ನೋವಾಗುತ್ತೆ ಅಂದ್ರೆ, ಚಿತ್ರರಂಗದಲ್ಲಿ 20 ವರ್ಷದಿಂದ ನಾನು ಕೆಲಸ ಮಾಡ್ತಿದ್ದೀನಿ, ಎಲ್ಲವೂ ಇರ್ತೀನಿ, ನಮಗೆ 5 ಲಕ್ಷ ಇದ್ರೆ ಬನ್ನಿ, ಇಲ್ಲ ಬರಬೇಡಿ ಅಂತ ಹೇಳುವಂತ ಆ ಮನಸ್ಥಿತಿ.
ಯಾರು?
ಅದು ಹೆಸರು ಹೇಳಿದೆ, ಅದು ಸುಮ್ಮನೆ ಇದು ಬೇಡ ಬೇಡ ಸರ್.
ಏನಾಗುತ್ತೆ ಹೇಳಿ, ಬಂದಿಲ್ವಲ್ಲ.
ಅದ್ಯಾಕೆ ಅಂದ್ರೆ ಆ ಗೊಂದಲ ಇದೆಯಲ್ಲ, ಆ ನೋವು ನನಗಾಯ್ತು. ಜೊತೆಗೆ ಏನಂತ ಹೇಳಿದ್ರೆ
ಇದೇನಾದ್ರು ಸುಮ್ಮನೆ ಇಲ್ಲಿ ಕೆಲವರು ಗಾಳಿಲಿ ಗುಂಡು ಹೊಡೆದಂಗೆ ಸುಮ್ಮನೆ ಸುಮ್ಮನೆ ಹೇಳ್ಬಿಟ್ರು, ಹೇಳ್ಬಿಟ್ರೆ ಹೆಸರು.
ಸರ್, ಪ್ರೇಮ್ ಅಸಿಸ್ಟೆಂಟು ಚಂದ್ರು ಅಂತ, ನಾನು ಪ್ರೇಮ್ ಕೈಲಿ ಒಂದು ಸಾಂಗ್ ಆಡಿಸ್ಬೇಕು ಅಂತ ಹೇಳಿದ್ರೆ ಅಸಿಸ್ಟೆಂಟ್ ಅವ್ರು ಚಂದ್ರು ಇಲ್ಲಿ ನನ್ನ ಫೋನ್ ಎತ್ಕೊಳಕ್ಕೆ ಯಾವ ಮಟ್ಟಕ್ಕೆ ಮಾತಾಡ್ದ ಅಂತ ಹೇಳಿದ್ರೆ, 5 ಲಕ್ಷ ಇದ್ರೆ ಬನ್ರಿ, ಇಲ್ಲಾಂದ್ರೆ ಇರ್ರಿ, ಮರ್ಯಾದೆ ಇಲ್ಲ. ಒಬ್ಬ ಅಸಿಸ್ಟೆಂಟು ಮಾತಾಡೋರ್ಗು ಒಬ್ಬ ಡೈರೆಕ್ಟರ್ಗೆ ಮಾತಾಡೋ ರೀತಿ ಹೇಗಿದೆ ಅಂತ. ದಶಾವತಾರ ಚಂದ್ರು ಅವರೆಷ್ಟು ದುರಂಕಾರದಲ್ಲಿ ನಾನು ಮಾತಾಡೋದು ನೋವಾಗ್ಬಿಡ್ತು. ಆಸೆ ನಾನೊಬ್ಬ ಚೇಂಬರಲ್ಲಿ ನಾನು ಎಲೆಕ್ಷನ್ ಗೆದ್ದೀನಿ, ಒಬ್ಬ ಮೆಂಬರ್ ಆಗಿದ್ದೀನಿ, ನಾನು ಹೇಳ್ಕೊಂಡಿದ್ದೀನಿ ಚೇಂಬರಲ್ಲಿ ನಾನು ಒಬ್ಬ ಮೆಂಬರ್ ಅಪ್ಪ, ಪ್ರೊಡ್ಯೂಸರ್ ಇದರಲ್ಲಿ ನಾನು.
ಅಲ್ರಿ, ಪ್ರೇಮ್ ಅವ್ರು ನಿಮಗೆ ಪರಿಚಯ ಅಲ್ವೇನ್ರಿ?
ನನಗೆ ಪ್ರೇಮ್ ಪರಿಚಯ ಇದೆ, ಪ್ರೇಮ್ ಅಂತ ಫೋನ್ ಮಾಡಿದೆ, ಬಟ್ ಫೋನೇ ಎತ್ತಲ್ಲ ಸರ್ ಅವರು.
ನೀವೇ ಹೋದ್ರ?
ಏನೋ ಇಲ್ಲ, ಆ ಎತ್ತೆ ಇದ್ದಾಗ ಅವ್ರು ಕೇಳಿ ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಹೇಳಿದಾಗ ನಾನು ಮಾತಾಡಿದ್ದು.
ಓಹೋ, ಓಕೆ.
ಅವ್ರ ಹತ್ರ ಮಾತಾಡಿ ಬ್ರದರ್ ಅಂತ ಅಂದಾಗ ನಾನು ಮಾತಾಡಿದ್ದು ಹೊರತು ಆ ವ್ಯಕ್ತಿ ಹಂಗಂದಾಗ ಅವರು ನಮಗೊಂದು ಟ್ರಸ್ಟ್ ಇದೆ, 5 ಲಕ್ಷ ಕೊಡಿ ಅಂದಾಗ ನಮ್ಮ ಮನಸ್ಸಿಗೆ ಬೇರೆ ಇದೆ. ಮತ್ತೆ ಯಾವುದೇ ಒಂದು ಸಾಂಗ್ ಕೇಳಿ ಸರ್, ಒಬ್ಬರ ಹತ್ರ ಸಿಂಗರ್ ಹತ್ರ ನಾವು ಆಡಿಸ್ತೀವಿ ಅಂತ ಹೋದಾಗ ಎಲ್ಲರೂ ಸರ್ ಏನು ಗೊತ್ತಾ, ಏನೋ ಕನ್ನಡ ಚಿತ್ರರಂಗ ಬೆಳೀತಿದೆ ಹೆಲ್ಪ್ ಮಾಡಂತ ಯಾರು ಅನ್ನಲ್ಲ ಸರ್ ಮನಸ್ಥಿತಿ. ಉದಾಹರಣೆಗೆ ಹೇಳ್ಬೇಕು ಅಂದ್ರೆ ಇಲ್ಲಿಯೇ ಅವ್ರ ಹೆಸರು ಹೇಳಲ್ಲ, ಇಲ್ಲಿ 4-5 ಜನ ಇಲ್ಲಿ ದೊಡ್ಡ ದೊಡ್ಡ ಆಕ್ಟರ್ಗೆ ನಟಿಸಿದ್ದಾರೆ. ಈಗ ಬರ್ತೀನಿ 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 ಪತ್ರಿಕಾಗೋಷ್ಠಿಗೆ ಬಂದಿಲ್ಲ. ನಮ್ಮ ಈ ಥರದ ಅನೇಕ ನಾವು ಮತ್ತೆ ಇನ್ನೊಬ್ಬರು ಸ್ಟಾರ್ಗೆ ಪಿಕ್ಚರ್ ಮಾಡಬೇಕು, ಯಾರೋ ಕೇಳ್ಕೊಬ ಅಂತ ಅಂದಾಗ ನಾನು ಒಬ್ಬ ಹೋದಾಗ ಎಲ್ಲರೂ ಅವ್ರ ಅಸಿಸ್ಟೆಂಟ್ಗಳು ಫೋನ್ ಮಾಡಿ ಪರ್ಮಿಷನ್ ತಗೊಂಡು ಎಲ್ಲ ತಗೊಂಡು ಒಳಗಡೆ ಹೋಗ್ಬೇಕು. ಒಳಗಡೆ ಹೋದ್ರು ತಾನೆ, ಇಲ್ಲಿ ಒಳಗಡೆ ಹೋಗಕ್ಕೆ ಬಿಡಲ್ಲ ಅಂದ್ರೆ ಒಳಗಡೆ ಅವ್ರಿಗೆ ಮಾತಾಡ್ತಾರೆ. ಮಂಜಣ್ಣಗೆ ಡೈರೆಕ್ಟಾಗಿ ಮಂಜಣ್ಣ ನನಗೆ ಕಾಂಟ್ಯಾಕ್ಟ್ ಆಗಲಿಲ್ಲ, ನಿಮ್ಮ ಸುತ್ತ ಇರೋರು ನನಗೆ ಕಾಂಟ್ಯಾಕ್ಟ್ ಮಾಡಲಿಲ್ಲ ಅಂದ್ರೆ ಮಂಜಣ್ಣ ಹೆಂಗೆ ಪರಿಚಯ ಆಗ್ತಾರೆ ನನಗೆ? ಮಂಜಣ್ಣ ನನಗೆ ನೋವು ಗೊತ್ತಾಗುತ್ತೆ?
ಇಲ್ಲಿ ಇಲ್ಲಿ ಇವರು ಮಂಜಣ್ಣ,
ಸಾರಿ, ಅವ್ರ ಮಂಜಣ್ಣ ಗೊತ್ತಾಯ್ತು ಅಲ್ಲ, ಇಲ್ಲೇ ನಮ್ಗೆ ಹೆಂಗ್ ಗೊತ್ತಾಗುತ್ತೆ?
ಅವ್ನು ಜಗದೀಶ, ಇವನ್ ಮಂಜ.
ನನ್ನ ಒಬ್ಬ ಡೈರೆಕ್ಟರ್ ಹೇಳ್ತೀನಿ, ಒಬ್ಬ ಡೈರೆಕ್ಟರ್ ಯಾರೋ ಫೋನ್ ಮಾಡೋನಂದ್ರೆ ಯಾರ ಸಣ್ಣದಿಂದ ಹಿಡಿದು ದೊಡ್ಡ ಆರ್ಟಿಸ್ಟ್ ಆಗಲಿ, ಅವನೇನು ಎಂತ ಒಂದು ಕಥೆ ಕೇಳೋದು ಬೇಡ, ನಮ್ಮನ್ನ ಅಟ್ಲೀಸ್ಟ್ ಕಾಲ್ ಶೀಟ್ ಕೊಡೋದು ಬೇಡ. ಏನಂದ್ರೆ ಏನೋ ಕಷ್ಟಪಟ್ಟಿದ್ದಾನೆ ಒಂದಷ್ಟು ವರ್ಷ ತಿರುಗಿದ್ದಾನೆ ಗಾಂಧಿನಗರದಲ್ಲಿ, ಕೂರಿಸಿ ಎರಡು ಮಾತಾಡ್ ಕಳ್ಸೋಣ ಅನ್ನೋ ಮನೋಭಾವ ಇಲ್ಲದೆ ಇಲ್ಲದಾಗ ಆ ನೋವಿಂದ ಹೇಳಿದ್ದಾರೆ. ಯಾರು ಬೇಸರ ಮಾಡ್ಕೋಬೇಡಿ, ಹೇಳಿ ಸರ್.
ಏನು?
ಮೊದಲನೇ ಸಿನಿಮಾ. ಆ್ಯಕ್ಚುಲಿ ನಾನು ಒಬ್ಬ ಕ್ರಿಕೆಟ್ ಪ್ಲೇಯರ್ ಆಗಬೇಕು ಅಂತ ಅಂದ್ಕೊಂಡಿದ್ದು. ಅದಕ್ಕೋಸ್ಕರ ನಾನು ಪ್ರಾಕ್ಟೀಸ್ ಎಲ್ಲ ಮಾಡ್ತಿದ್ದೆ, ಎಲ್ಲ ಕೋಚಿಂಗ್ ಮಾಡ್ತಿದ್ದೆ. PU ಮಾಡೋ ಸಂದರ್ಭದಲ್ಲಿ ನಮ್ಮ ಅಪ್ಪಾಜಿ ಜೊತೆ ಕುತ್ಕೊಂಡು ಮಾತಾಡ್ತಿದ್ದೆ. ಆಗ ಅವ್ರಂದ್ರು, ಅವ್ರ ಕನ್ಸು ಹೇಳಿದ್ರು, ನಾನು ಹಿಂಗೆ ಹೋಗಿದ್ದೆ ಕಣಪ್ಪ ಬೆಂಗಳೂರಿಗೆ, ಬಟ್ ಆಗ ಸಪೋರ್ಟರ್ಸ್ ಯಾರು ಇರಲಿಲ್ಲ ನನಗೆ ಅಂತ. ಆಗ ಸರಿ ನಾನೇನು ಮಾಡಿದೆ, ಇಲ್ಲ ನಾನು ಈಡೇರಿಸ್ತೀನಿ, ಯಾಕೆಂದರೆ ನಮಗೋಸ್ಕರ ಅಷ್ಟೆಲ್ಲ ಕಷ್ಟಪಡ್ತಾರೆ, ನಾವು ಕೇಳಿದ್ದೆಲ್ಲ ಮಾಡ್ತಾರೆ, ಅವ್ರಿಗೋಸ್ಕರ ನಾವೇನಾರು ಮಾಡಬೇಕಲ್ವ ಅನಿಸಿ ನಾನು ಇಲ್ಲ, ನಾನು ಕ್ರಿಕೆಟ್ ಕೋಚಿಂಗ್ ಬಿಟ್ಟು ನಾನು ಚಿತ್ರರಂಗಕ್ಕೆ ಬರ್ತೀನಿ ಅಂತ ಹೇಳಿ ಮೈಸೂರು ಕಲಾಮಂದಿರದಲ್ಲಿ ನಾನು ನಾಟಕ ಪ್ರಾಕ್ಟೀಸ್ ಮಾಡಿದೆ ಫಸ್ಟು. ಅದಾದಮೇಲೆ ನವರಸ ನಟನ ಅಕಾಡೆಮಿ ಮಾಲೂರು ಸರ್ ಅವ್ರದ್ದು ಅಲ್ಲಿ ಬಂದು ಅಲ್ಲಿ 4 ಮಂತ್ಸ್ ಕೋರ್ಸ್ ಮುಗಿಸಿ ನಂತರ ಮತ್ತೆ ನಾನು MCom join ಆದೆ. MCom join ಆದಾಗೂ ಬಟ್ ನನ್ನ ಮೈಂಡಲ್ಲಿ ಇದ್ದಿದ್ದೇನು ಅಂದರೆ, ಇಲ್ಲ ಅವ್ರ ಆಸೆ ಈಡೇರಿಸ್ಬೇಕು, MCom ಮಾಡೋಕೆ ಇನ್ನೂ 2 ಇಯರ್ಸ್ ಆಗೋಯ್ತು, ಇಲ್ಲ ಏನಾದ್ರು ಮಾಡಬೇಕು, ಅಚೀವ್ ಮಾಡಬೇಕು ಅಂತ ಹೇಳಿ ಆಗ MCom ನಾವು ಡ್ರಾಪ್ ಔಟ್ ಮಾಡಿ ಆಗ ಇಲ್ಲ ನಾನು ಮಾಡ್ತೀನಿ ಅಂತಂದ್ರೆ ಚಾನ್ಸ್ಗೋಸ್ಕರ ಹುಡುಕ್ತೆ ಸರ್. ತುಂಬ ಕಡೆ ಎಲ್ಲ ಕೇಳಿದೆ, ಬಟ್ ಎಲ್ಲೂ ಸಿಗ್ಲಿಲ್ಲ. ಆಗ ಸಿಕ್ಕಿದ್ದೆ ನನಗೆ ಸಿದ್ದೇಗೌಡರು ಸರ್. ಅವರು ಹತ್ರ ಹೋದಾಗ ನೀವು ಏನು ಎಲ್ಲ ನಾನು ನೋಡಿದ್ರು, ನಾನು ಆ್ಯಕ್ಟಿಂಗ್ ಮಾಡಿದ್ದು ಪ್ರತಿಯೊಂದು ಅಲ್ಲಿ ಕ್ಲಾಸಾಗಿ ಕಲ್ತಿದ್ದು ಪ್ರತಿಯೊಂದು ನಾನು ಅವ್ರಿಗೆ ತೋರಿಸ್ದೆ. ಆಗ ಅವ್ರು ಆಯ್ತು ಕಣಪ್ಪ, ನನ್ನ ಹತ್ರ ಒಂದು ಕತೆ ಇದೆ, ಹಿಂಗೆ ಮಾಡೋಣ ಅಂತ ಹೇಳಿ ಅವರು ಈ ಕತೆಗೆ ನಂಗೆ ಒಂದು ಚಾನ್ಸ್ ಕೊಟ್ಟರು ಸರ್.
ನೀವು ಎಜುಕೇಷನ್ ಡ್ರಾಪ್.
ಜೊತೆ ನನ್ನ ಎರಡನೇ ಸಿನಿಮಾ ಸರ್. ಅವರು ತುಂಬ ಜನ ಗೊತ್ತು ಅವ್ರಿಗೆ, ನಮ್ಮ ಇಂಡಸ್ಟ್ರಿಯಲ್ಲಿ ಸುಮಾರು ಜನ ಕ್ಯಾಮ್ರಾಮನ್ಗಳೆಲ್ಲ ಗೊತ್ತು. ಆದರೂ ನನಗೆ ಒಂದು ಒಳ್ಳೆ ಆಪರ್ಚುನಿಟಿ ಕೊಟ್ಟಿದ್ದಾರೆ ಈ ಸಿನಿಮಾ ಮಾಡೋದಕ್ಕೆ. ತುಂಬ ಅದ್ಭುತವಾಗಿ ಸಿನಿಮಾ ಬಂದಿದೆ. ಮತ್ತು ಈ ಸಿನಿಮಾನ ಎಲ್ಲರೂ ಥಿಯೇಟ್ರಲ್ಲೇ ನೋಡಬೇಕು ದಯವಿಟ್ಟು ಅಂತ ಕೇಳ್ಕೊಳ್ತಾ, ಸಿನಿಮಾ ಬಂದಾದಮೇಲೆ ಮುಂದೆ ಮಾತಾಡೋಣ ಸರ್.
ಎಷ್ಟನೇ ಸಿನಿಮಾ ನಿಮ್ಮದು?
ಇದು.
ಸರ್ ಈ ಪಾತ್ರ ಒಂದು ನಾನೊಬ್ಬ ಬಡ ಕುಟುಂಬದ ಹುಡುಗ, ಕೋಳಿ ಫಾರ್ಮಲ್ಲಿ ಕೆಲಸ ಮಾಡ್ತಾ ಇರ್ತೀನಿ. ಪ್ರೀತಿನ ಉಳಿಸ್ಕೊಳ್ಳೋಕ್ಕೆ ಎಷ್ಟು ಕಷ್ಟಪಡ್ತೀನಿ ಸಿನಿಮಾದಲ್ಲಿ, ಅದು ಕತೆ ಸರ್, ಅದು ಒನ್ ಲೈನ್ ಕತೆ. ಬಟ್ ಹೇಳೋಕೆ ಏನು ಪೂರ್ತಿ ಸನ್ನಿವೇಶಗಳು
ನವರಸ ಅಕಾಡೆಮಿಲಿ ಮಾಧವರು ಚೆನ್ನಾಗಿ ಕ್ಲಾಸ್ ಯಾರು ನಿಮಗೆ ಟ್ರೈನಿಂಗ್ ಯಾರು ಮಾಸ್ಟರ್ ಇದ್ದಿದ್ದು?
ಸರ್. ಪ್ರಿನ್ಸಿಪಲು ನಾನಿದ್ದಿದ್ದ ಬ್ಯಾಚಲ್ಲಿ ಪ್ರಿನ್ಸಿಪಲ್ ಇದ್ದು ಎಸ್ ನಾರಾಯಣ್ ಸರ್ ಅವರು, ಮತ್ತು ವಾಲ್ಟರ್ ಡಿಸೋಸ ಸರ್ ಅವರು, ರಾಮಕೃಷ್ಣ ಸರು ನಾಟಕ ಹೇಳ್ಕೊಡ್ತಾ ಅವರು, ಮಾಲೂರ್ ಸರ್, ಎಲ್ಲ ಪ್ರತಿಯೊಬ್ಬರು ಕ್ಲಾಸ್ ತಗೋತಿದ್ರು ಸರ್ ನಮಗೆ.
ಓಕೆ.
ಅಲ್ಲಿ 4 ಮಂತ್ಸ್ ಕೋರ್ಸ್ ಮುಗಿಸಿ ನಾನು ಬಂದೆ ಆಮೇಲೆ ಸರ್.
ಬರೀ ಆ್ಯಕ್ಟಿಂಗಾ ಅಥವಾ ಡ್ಯಾನ್ಸು ಅಥವಾ ಫೈಟಿಂಗ್?
ಪ್ರತಿಯೊಂದು ಫೈಟ್ ಆಗಿರ್ಬೋದು, ಫೈಟು ಚಂದ್ರು ಸರ್ ಅಂದ್ಬಿಟ್ಟು ಹೇಳ್ಕೊಡ್ತಿದ್ದು ನಮ್ಗಲ್ಲಿ.
ಹ್ಞೂ ಹ್ಞೂ
ಫೈಟು, ಡ್ಯಾನ್ಸು, ಸಂಗೀತ ಪ್ರತಿಯೊಂದು ಸರ್, ಯೋಗ ಪ್ರತಿಯೊಂದು ಮಾಡಿಸ್ತಾರೆ ಇಲ್ಲಿ ಕ್ಲಾಸ್.
ಹ್ಞೂ. ಒಳ್ಳೆಯದು.
ನನ್ನ ಹೆಸರು ಅಬ್ದುಲ್ ಕರೀಂ ಅಂತ ಹೇಳ್ಬಿಟ್ಟು, ಶೂನ್ಯಕ ಸೊಲ್ಯೂಷನ್ಸ್ ಅಂತ ಮೈಸೂರಿನಲ್ಲಿ ಒಂದು ಸ್ಟುಡಿಯೋ ಮಾಡಿ ಇಟ್ಕೊಂಡಿದ್ದೀವಿ. ನಾವು ಸಿನಿಮಾ ಪೋಸ್ಟ್ ಪ್ರೊಡಕ್ಷನ್ಸು, ಅನಿಮೇಷನ್ಸು ಎಲ್ಲವನ್ನು ಮಾಡ್ತೀವಿ. ನಾವು ಮಾಡಿದಂಥ JSSದು ಸಂಪೂರ್ಣ 1000 ವರ್ಷದ ಇತಿಹಾಸದ ಅನಿಮೇಷನ್ಗೆ ರಾಷ್ಟ್ರಮಟ್ಟದಲ್ಲೆಲ್ಲ ಒಂದಿಷ್ಟು ಗುರುತಿಸುವಿಕೆ ಪ್ರಶಸ್ತಿಗಳು ಬಂದಿದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಸಿದ್ದೇಗೌಡರು ನಾನು ರಂಗಭೂಮಿ ಗೆಳೆಯರು. ಬಹುಶಃ ನಿಮ್ಗೆಲ್ರಿಗೂ ಗೊತ್ತಿದೆ, ಸಿದ್ದೇಗೌಡರು ರಂಗಭೂಮಿನಲ್ಲೂ ಕೂಡ ತುಂಬ ಕೆಲಸ ಮಾಡಿದ್ದಾರೆ. ಸುಮಾರು ಒಂದು 25 ವರ್ಷಗಳಿಂದ ರಂಗಭೂಮಿಯಲ್ಲಿದ್ದಾರೆ. ನನ್ನ ಅವರ ಪರಿಚಯ ಆಗಿದ್ದು ರಂಗಭೂಮಿನಲ್ಲೇ. ಈಗಲೂ ರಂಗಭೂಮಿನಲ್ಲಿ ಸಕ್ರಿಯವಾಗಿದ್ದಾರೆ.
ಬಹಳಷ್ಟು ಸಲ ನಾವು ಸಿದ್ದೇಗೌಡರನ್ನ ತುಂಬ ಆತ್ಮೀಯರಾಗಿರೋದ್ರಿಂದ, ಗೆಳೆಯರಾಗಿರೋದ್ರಿಂದ ಭಂಡ ಹುಂಬ ಅಂತ ಎಲ್ಲ ರೇಗಿಸ್ತಿರ್ತೀವಿ. ಯಾಕಂದರೆ ಆ ಹುಂಬತನ ಭಂಡತನ ಇರಲಿಲ್ಲ ಅಂದರೆ ಸಿನಿಮಾ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲದಕ್ಕಿಂತ ಹೆಚ್ಚು ಇವತ್ತಿನ ಇಂಡಸ್ಟ್ರಿನ ಗಮನಿಸಿದರೆ ಪ್ರಾಬಬ್ಲಿ ತಮಿಳು ಸಿನಿಮಾ ಇರಬಹುದು, ಸಕ್ಸಸ್ ಆಗ್ತಾ ಇರ್ತಕ್ಕಂಥ ತಮಿಳು ಸಿನಿಮಾ, ಮಲಯಾಳಂ ಸಿನಿಮಾಗಳನ್ನು ನೋಡಿದ್ರೆ, ಬೇರೆ ಸಿನಿಮಾಗಳನ್ನು ನೋಡಿದರೂ ಕೂಡ ನೇಟಿವಿಟಿಯನ್ನು ಎಲ್ಲಿ ಪ್ರಾಧಾನ್ಯವಾಗಿ ಇಟ್ಕೊಂಡು ಸಿನಿಮಾಗಳು ನಿರ್ಮಾಣ ಆಗ್ತಾ ಇದೆಯೋ ಅವುಗಳು ಒಂದಿಷ್ಟು ಸಕ್ಸಸ್ಸನ್ನು ಕಾಣ್ತಾ ಇದೆ. ಒಂದು ಟೈಮ್ನಲ್ಲಿ ಕಮರ್ಷಿಯಲ್ ಫೈಟ್ಸು, ಹಾಡು ಇವೇ ಇದ್ದರೆ ಸಿನಿಮಾ ಸಕ್ಸಸ್ ಅನ್ನೋದಿತ್ತು. ಈಗ ಒಂಚೂರು ಬದಲಾವಣೆ ಆಗಿದೆ. ನೇಟಿವಿಟಿ ಕೇಳ್ತಾ ಇದ್ದಾರೆ. ಅದು ಕಾಂತಾರ ಇರ್ಬೋದು, ಸು ಫ್ರಮ್ ಸೋ ಇರ್ಬೋದು, ಅಥವಾ ತಮಿಳಿನ ಮಾರಿಸನ್ ಇರ್ಬೋದು, ಮತ್ತೊಂದು ಮಗದೊಂದು ಯಾವ್ಯಾವ್ದು ಸಕ್ಸಸ್ಫುಲ್ ಸಿನಿಮಾಗಳಿದಾವೆ ಅವೆಲ್ಲವೂ ಕೂಡ ಆಲ್ಮೋಸ್ಟ್ ನೇಟಿವಿಟಿಗೆ. ಸಿದ್ದೇಗೌಡರ ಸ್ಪೆಷಾಲಿಟಿ ನನಗೆ ಕಂಡ ಮಟ್ಟಿಗೆ ಅದೇನೆ. ಮೊಟ್ಟ ಮೊದಲಿಗೆ ದಕ್ಷಯಜ್ಞ ಸಿನಿಮಾ ಆಗುತ್ತೆ ಸುಮಾರು 10 ವರ್ಷಗಳ ಹಿಂದೆ. ದಕ್ಷಯಜ್ಞ ಸಿನಿಮಾ ಇವರ ಅಪೇಕ್ಷೆಗೆ ಅನುಗುಣವಾಗಿ ಸಕ್ಸಸ್ ಆಗೋದಿಲ್ಲ, ಒಂದಿಷ್ಟು ಲಾಸು ಕೂಡ ಆಗುತ್ತೆ. ಅವತ್ತೊಂದು ಮಾತು ಹೇಳ್ತಾರೆ, ಕರಿಮಣ ದಕ್ಷಯಜ್ಞ ಸಿನಿಮಾ ಅನ್ಕೊಂಡಂಗೆ ಆಗ್ಲಿಲ್ಲಮ್ಮ, ನೋಡು ಒಂದು ಬೆಸ್ಟ್ ಸಿನಿಮಾ ಮಾಡ್ತೀನಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಅವರ ಸಿನಿಮಾ ಒಂದು ಪದ ಉಪಯೋಗಿಸ್ತಾರೆ, ಅದನ್ನ ಇಲ್ಲಿ ಹೇಳೋಕ್ಕಾಗಲ್ಲ. ಅದೇ ಪ್ರಕಾರವಾಗಿ ಆ ಸಿನಿಮಾ ಮಾಡ್ತಾರೆ, ತರಲೆ ವಿಲೇಜು ಸಕ್ಸಸ್ ಕಾಣುತ್ತೆ. ಹಾಗೆ ರೇಗಿಸ್ತಿರ್ತೀನಿ, ಏನೇ ಸಕ್ಸಸ್ ಆಗಲ್ವಲ್ಲ ಕರಿಮಣ, ನೋಡ್ತಾರೋ ಕುಂಟೆಬಿಲ್ಲೆ ಫುಲ್ ಸಕ್ಸಸ್ ಆಗುತ್ತೆ ಈಗ. ಆ ಮನುಷ್ಯನ ಆತ್ಮವಿಶ್ವಾಸ ಮತ್ತೆ ಆ ಒಂದು ಹಪಹಪಿತನ ಕನ್ನಡ ಸಿನಿಮಾ ಬಗ್ಗೆ ಮಾಡೋದ್ರ ಬಗ್ಗೆ ನನಗೆ ತುಂಬ ಗರ್ವ ಇದೆ, ಹೆಮ್ಮೆ ಇದೆ. ಸಕ್ಸಸ್ ಕಾಣಬೇಕಿದೆ. ಬಹುಶಃ kuntebille ಸಿನಿಮಾ ಖಂಡಿತ ಸಕ್ಸಸ್ ಕಾಣುತ್ತೆ ಅನ್ನೋದು ನನ್ನ ನಂಬಿಕೆ ಇದೆ.
ನಾನು ಗೌಡ್ರಿಗೆ thanks ಹೇಳ್ತೀನಿ ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದ್ದಕ್ಕೋಸ್ಕರ. ಅಂದರೆ ಅವಕಾಶ ಇದ್ದರೆ ಮಾತ್ರ ನಮ್ಮ ಕಲೆಯನ್ನು ವ್ಯಕ್ತಪಡಿಸೋಕ್ಕೆ ಎಲ್ಲ ತೋರ್ಸೋಕ್ಕೆ ಒಂದು ಅವಕಾಶ ಇರುತ್ತೆ. ಹಾಂ, ಮತ್ತು ಏನಂದರೆ ಎಲ್ಲರೂ ಅವ್ರವ್ರ ಏನು ಇದಿದೆ, ಆರ್ಟಿಸ್ಟಿಕ್ ವ್ಯಾಲ್ಯೂಸ್ ಇದೆ, ಅದೆಲ್ಲರೂ ಈ ಸಿನಿಮಾದಲ್ಲಿ ತುಂಬಿದ್ದಾರೆ ಸರ್. ಎಲ್ಲರೂ ಸಿನ್ಸಿಯರಾಗಿ ಅಷ್ಟು ಚೆನ್ನಾಗಿ ಕೆಲಸ ಮಾಡಿದ್ದಾರೆ. ಈಗ ಏನಂದರೆ ನಿಮ್ಮ ಮೇಲೆ ಡಿಪೆಂಡೆಂಟ್ ಆಗಿದೆ. ಸೊ ನೀವೆಲ್ಲ ಪ್ರೋತ್ಸಾಹ ಕೊಟ್ಟರೆ ಡೆಫಿನೆಟ್ಲಿ ಈ ಸಿನಿಮಾ ಕ್ಲಿಕ್ ಆಗುತ್ತೆ ಅಂತ ಮನಸ್ಸಲ್ಲಿ ಅಂದ್ಕೊಂಡಿದ್ದೀನಿ.
ನನ್ನ ಹೆಸರು ಧೀರಜ್ ಅಂತೇಳಿ. ನನ್ನ ಇದೊಂದು 5ನೇ ಸಿನಿಮಾ ಸಪೋರ್ಟಿಂಗ್ ಕ್ಯಾರೆಕ್ಟರ್ ಆಗಿ. ನನ್ನ ಸಣ್ಣ ಪುಟ್ಟ ಜರ್ನಿ ನೋಡಿ BA Madhu sir writer ಕರೆದು ನನ್ನ ಈ ಥರದೊಂದು ಕತೆ ಮಾಡಿದ್ದಾರೆ ಸಿದ್ದೇಗೌಡರು, ಹೋಗಿ ಒಂದು ಸಲ ಭೇಟಿ ಮಾಡ್ಬಾ ಅಂತ ನನ್ನ ಕರೆದು ಹೇಳಿದ್ರು. ನನಗೆ ಸಿಕ್ಕಿದಂಥ ಡೈರೆಕ್ಟರು ಸಿದ್ದೇಗೌಡರು ಒಂದು ಮೇಜರ್ ಪಾತ್ರ ಕೊಟ್ಟಿದ್ದಾರೆ ಈ ಸಿನಿಮಾಲಿ. ಎದು ಏನಿದ್ದಾರೆ ಹೀರೋ ಸ್ನೇಹಿತನಾಗಿ ನಾವು ಆ್ಯಕ್ಟ್ ಮಾಡಿದ್ದೀನಿ. ಸೊ ಇದು ನನ್ನ 5ನೇ ಸಿನಿಮಾ. ಈ ಸಿನಿಮಾ ಒಳ್ಳೇದಾಗಲಿ ಇಡೀ ತಂಡಕ್ಕೆ, kuntebille ತಂಡ ಎಲ್ಲ ಯಾರ್ಯಾರು ವರ್ಕ್ ಮಾಡಿದ್ದಾರೆ ಎಲ್ರಿಗೂ ಧನ್ಯವಾದ. ಯಾಕೆಂದ್ರೆ
ನೀ ಕಾಲು ಹುಷಾರಿಲ್ಲ ಅಂದ್ಬಿಟ್ಟು ಸಾರಿ ಬನ್ನಿ.